ನಮಸ್ತೆ. ನಿಮ್ಮಲ್ಲಿ ಬಹಳಷ್ಟು ಜನ ಪ್ರತಿ ದಿವಸ ದೇವ್ರ ಪೂಜೆಯನ್ನ ಮಾಡ್ತಾ ಇರ್ತೀರಿ ಅಂತ ನನಗೆ ಅನ್ನಿಸ್ತು. ಯಾಕೆಂದ್ರೆ ಎರಡ್ ಮೂರ್ ಕಾರಣ. ಒಂದೇನಂದ್ರೆ, ನಮ್ಮ ಪರಂಪರೆಯಲ್ಲಿ ಹಿರಿಯರು ಯಾವಾಗಲೂ ಪ್ರತಿ ದಿವಸ ದೇವರ ಪೂಜೆಯನ್ನು ಮಾಡುವುದನ್ನು ರೂಢಿ ಮಾಡ್ಕೊಂಡಿದ್ರು. ದೇವರಲ್ಲಿ ನಮಗೆ ನಂಬಿಕೆ, ಭಕ್ತಿ, ಶ್ರದ್ಧೆಗಳು ಇರ್ಲಿ ಇರದೇ ಇರ್ಲಿ, ದೇವ್ರ ಪೂಜೆಯನ್ನು ಮಾಡುವುದು ರೂಢಿಯಾಗಿರುತ್ತೆ, ಇದು ಒಂದು. ಇನ್ನು ಕೆಲವರು ದೇವರ ಬಗ್ಗೆ ನಿಜವಾಗೂ ಒಂದು ಭಕ್ತಿಯಿಂದ ಕೂಡ ಅಥವಾ ಒಮ್ಮೊಮ್ಮೆ ಭಯದಿಂದ ಕೂಡ ದೇವ್ರ ಪೂಜೆಯನ್ನ ಮಾಡ್ತಾ ಇರಬಹುದು. ನನಗೆ ಈ ದೇವ್ರ ಪೂಜೆ ಅಂದಾಗ ಒಂದೆರಡು ವಿಷಯಗಳು ನೆನಪಾಗುತ್ತೆ, ಅದನ್ನ ಮೊದಲು ಶೇರ್ ಮಾಡ್ತೀನಿ. ಮೊದಲನೇದೇನಂದ್ರೆ, ಇತ್ತೀಚೆಗೆ ನಮ್ಮ ಕಾರ್ಯಾಗಾರಕ್ಕೆ ಒಂದೆರಡು ದಿವಸದ ಕಾರ್ಯಾಗಾರಕ್ಕೆ ಒಬ್ರು ಅಭ್ಯರ್ಥಿಗಳು ಬಂದಿದ್ರು ಬಳ್ಳಾರಿಯಿಂದ. ಆಮೇಲೆ ಅದಾದ್ಮೇಲೆ ಮತ್ತೆ ಒಂದ್ 2 ತಿಂಗಳಾದ್ಮೇಲೆ ಅವ್ರು ಇನ್ನೊಮ್ಮೆ ಭೇಟಿಯಾದ್ರು ಮತ್ತೊಂದು ಕಾರ್ಯಾಗಾರಕ್ಕೆ ಬಂದಾಗ. ಆಗ ಅವರು ಒಂದು ಅನುಭವವನ್ನ ಶೇರ್ ಮಾಡಿದ್ರು. ನಾನು ಹಿಂದಿನ ಸಾರಿ ಈ 2 ದಿವಸದ ಕಾರ್ಯಾಗಾರಕ್ಕೆ ಬರುವವರೆಗೆ ನಮ್ಮ ಮನೆಯಲ್ಲಿ ದೇವ್ರ ಪೂಜೆಯನ್ನ ನನ್ನ ಹೆಂಡತಿ ಮತ್ತೆ ಮಗ ಯಾರಾದ್ರೂ ಮಾಡ್ತಾ ಇದ್ರು, ನಾನು ದೇವ್ರ ಪೂಜೆ ಮಾಡ್ತಾ ಇರ್ಲಿಲ್ಲ. ಆದ್ರೆ ಈ ಕಾರ್ಯಾಗಾರ ಮುಗಿಸಿಕೊಂಡು ಹೋದ್ಮೇಲೆ ಎಲ್ಲ ದಿವ್ಸ ದೇವ್ರ ಪೂಜೆಯನ್ನ ನಾನೇ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರು. ಅಂದ್ರೆ ದೇವರ ಪೂಜೆಯನ್ನ ಮಾಡುವುದ್ರ ಬಗ್ಗೆ ಅವರಿಗೆ ಆಸಕ್ತಿ ಬಂತು ಅಂತ ಆ ವಿಷಯ ಬಗ್ಗೆ ಹೇಳಿದೆ. ಆದ್ರೆ ನಾವು ಆ 2 ದಿವಸದ ಕಾರ್ಯಾಗಾರದಲ್ಲಿ ದೇವರ ಪೂಜೆಯ ಬಗ್ಗೆ ಯಾವ ವಿಷಯನೂ ಮಾತಾಡಿರ್ಲಿಲ್ಲ. ದೇವ್ರ ಪೂಜೆ ಮಾಡುವುದು ನಮ್ಗೆ ಹೇಗೆ ಒಳ್ಳೇದು, ಅದು ದೇವರಿಗೆ ಹೇಗೆ ತಲುಪುತ್ತೆ, ಅದು ಯಾವ ಡಿಸ್ಕಷನ್ ದೇವರ ಪೂಜೆಯ ವಿಷಯವಾಗಿ ಏನು ಬಂದೇ ಇರ್ಲಿಲ್ಲ. ಆ ಕಾರ್ಯಾಗಾರದಲ್ಲಿ ಇದ್ದಿದ್ದೆಲ್ಲ ಬರೀ ನಮ್ಮ ಮಾನಸಿಕ ಶಕ್ತಿಯ ಬಗ್ಗೆ, ಒಂದಿಷ್ಟು ಶಾಂತಿ, ನೆಮ್ಮದಿ, ಸಮಾಧಾನದ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ನಾವು ಚರ್ಚೆ ಇದ್ದಿತ್ತು. ಒಂದಿಷ್ಟು ಎಕ್ಸ್ಪೆರಿಮೆಂಟ್ಸ್ಗಳು, ಆಮೇಲೆ ಒಂದಿಷ್ಟು ಅನುಭವಾತ್ಮಕವಾದಂತಹ ಅನುಭವ ಕೊಡುವಂತಹ ಚಟುವಟಿಕೆಗಳೆಲ್ಲ ಅಲ್ಲಿದ್ದು. ಆದ್ರೆ ಅವರಿಗೆ ಆ ಒಟ್ಟಾರೆ ಕಾರ್ಯಕ್ರಮ ಮುಗಿಯುವಷ್ಟೊತ್ತಿಗೆ ಏನ್ ಅನ್ನಿಸ್ಬಿಡ್ತು ಅಂದ್ರೆ, ಈ ಪ್ರಪಂಚದ ಹಿಂದೆ ಏನೋ ಒಂದು ದೊಡ್ಡ ಶಕ್ತಿ ಇದೆ, ಆ ಶಕ್ತಿಯನ್ನ ನಾವು ಪೂಜೆಯ ಮೂಲಕ ತಲುಪಬಹುದು ಅಂತ ಅವರಷ್ಟಕ್ಕೆ ಅವರಿಗೆ ಅರ್ಥ ಆಗಿದೆ ಅಂತ. ಬಹಳ ವಿಶೇಷ ಅಂತ ಅನ್ನಿಸ್ತು ನನಗೆ. ಯಾಕೆಂದ್ರೆ ದೇವ್ರ ಪೂಜೆಗೂ ಅದಕ್ಕೂ ಅವರೇ ಕನೆಕ್ಟ್ ಮಾಡ್ಕೊಂಡಿದ್ದಾರೆ ಒಂದು. ಇನ್ನೊಂದೇನಂದ್ರೆ, ನಾನು ಚಿಕ್ಕವನಿದ್ದಾಗ ಒಂದ್ ಕಡೆ ವಿದ್ಯಾಭ್ಯಾಸಕ್ಕೆ ಇದ್ದಾಗ ಅಲ್ಲಿ ನವರಾತ್ರಿಯಲ್ಲಿ ಪ್ರತಿ ದಿವಸ, ಪ್ರತಿ 9 ದಿವಸ ತುಂಬಾ ವಿಶೇಷವಾಗಿ ಪೂಜೆ ಎಲ್ಲ ಆಗ್ತಾ ಇತ್ತು. ಆ ಮನೆಯ ಯಜಮಾನರು ಪೂಜೆ ಮಾಡುವಾಗ ದೇವಿಯನ್ನ ನೋಡ್ತಾ, ಅಂದ್ರೆ ದೇವಿ ಅಂದ್ರೆ ಕಲಶ ಇರೋದು, ಕಲಶದಲ್ಲಿ ದೇವಿಯನ್ನ ಪ್ರತಿಷ್ಠಾಪನೆ ಮಾಡಿ ಆ ದೇವಿಯನ್ನ ನೋಡ್ತಾ ಮಂಗಳಾರತಿ ಮಾಡ್ತಾ ಇದ್ದಾಗ ಅವರ ಕಣ್ಣಿನಿಂದ ಧಾರಾಕಾರವಾಗಿ ನೀರು ಹರಿತಾ ಇತ್ತು. ನನಗೆ ಅದನ್ನ ನೋಡಿ ಆಶ್ಚರ್ಯ. ಅದು ಒಂದು ಆನಂದದ ಭಾವ ಅಂತ ನನಗೆ ಗೊತ್ತಾಗ್ತಾ ಇತ್ತು, ಅದು ದುಃಖದ ಭಾವ, ಏನು ಒತ್ತಡದ ಭಾವ ಅಲ್ಲ ಅಂತ. ಒಂದು ಚೊಂಬಿನ ಮೇಲೆ ಇಟ್ಟ ತೆಂಗಿನಕಾಯಿ ಅದಕ್ಕೆ ಅಲಂಕಾರ ಮಾಡಿದ್ದನ್ನು ನೋಡಿ ಇಷ್ಟೊಂದು ಭಾವನೆ ಬರುತ್ತೆ ಅಂದ್ರೆ ಆ ಒಳಗಿನ ಭಾವನೆಗಳಿಗೆ ಎಷ್ಟು ಶಕ್ತಿ ಇರ್ಬೇಕಲ್ಲ ಅಂತ ಅನ್ನಿಸ್ತು ನನಗೆ. ನಾನು ದೇವರ ಪೂಜೆಯ ಬಗ್ಗೆ ಸ್ವಲ್ಪ ಜಾಸ್ತಿ ಆಸಕ್ತಿ ಇರುವವನೇ. ಅದ್ರ ಮೇಲೆ ನನಗೆ ಅದು ತುಂಬಾ ವಿಶೇಷ ಅಂತ ಅನ್ನಿಸ್ತು. ಪೂಜೆಯ ಮಹತ್ವ ನನ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಯ್ತು. ಇದನ್ನ ಯಾಕೆ ಹೇಳ್ದೆ ನಾನು ಅಂದ್ರೆ, ನಿಮ್ಮಲ್ಲಿ ಬಹಳಷ್ಟು ಜನ ಪ್ರತಿ ದಿವಸ ಪೂಜೆ ಮಾಡುವಂತಹ ರೂಢಿಯನ್ನ ಇಟ್ಕೊಂಡಿರಬಹುದು, ಅದು ಬಹಳ ಒಳ್ಳೆಯದು. ಅಕಸ್ಮಾತ್ ನೀವು ಪೂಜೆ ಮಾಡುವಂತಹ ರೂಢಿಯನ್ನ ಇಟ್ಕೊಂಡಿಲ್ಲದೆ ಇದ್ರೆ ಶುರು ಮಾಡುವುದು ತುಂಬಾ ಅವಶ್ಯಕತೆ ಇದೆ, ತುಂಬಾ ಒಳ್ಳೆಯದು ಅಂತ ನನ್ಗೆ ಅನ್ನಿಸುವುದು. ಈಗ ನಾವು ಪೂಜೆ ಮಾಡುವುದು ಒಂದು ಫೋಟೋಕ್ಕಿರಬಹುದು, ಯಾವುದೋ ಒಂದು ಕಲ್ಲಿನ ಅಥವಾ ಮಣ್ಣಿನ ವಿಗ್ರಹಕ್ಕಿರಬಹುದು, ಅಥವಾ ಒಂದು ಏನಾದ್ರೂ ಇರಬಹುದು. ಆದ್ರೆ ಅಲ್ಲಿ ನೀವು ಭಾವಿಸುವಾಗ ನಿಮ್ ಒಳಗಡೆಗೆ ಒಂದು ಭಾವನೆ ಬರುತ್ತಲ್ಲ, ಆ ಭಾವನೆ ಹುಟ್ಟುತ್ತಲ್ಲ, ಇಲ್ಲಿ ದೇವರಿದ್ದಾನೆ ಎನ್ನುವ ಭಾವನೆ ಹುಟ್ಟುತ್ತಲ್ಲ, ಆ ಭಾವನೆ ಆ ಕಲ್ಲಿನ ವಿಗ್ರಹಕ್ಕೆ ತಲುಪೋದಿಲ್ಲ, ಬದಲಿಗೆ ಕಲ್ಲಿನ ವಿಗ್ರಹಕ್ಕೂ ಮೀರಿದ ದಿವ್ಯ ಚೈತನ್ಯಕ್ಕೆ ತಲುಪುತ್ತದೆ, ಭಗವಂತನಿಗೆ ತಲುಪುತ್ತದೆ. ತುಂಬಾ ಸಾರಿ ಈ ಕೆಲವೊಂದು ವರ್ಗದವರು ಯಾವ ತರ ಯೋಚನೆ ಮಾಡ್ತೀವಿ ಅಂದ್ರೆ ಸ್ವಲ್ಪ ಬೌದ್ಧಿಕತೆಗೆ ಜಾಸ್ತಿ ಪ್ರಾಧಾನ್ಯತೆ ಕೊಡುವಂತಹ ವರ್ಗದವರು ಸಾಧಾರಣವಾಗಿ ನಾವು ದೇವ್ರ ಪೂಜೆ ಮಾಡುವುದು ಒಳ್ಳೆಯದು, ಯಾಕೆ ಅಂದ್ರೆ ಅದು ನಮ್ಮ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನ ಕೊಡುತ್ತೆ ಅಂತ. ಆದ್ರೆ ದೇವ್ರ ಪೂಜೆಯ ವಿಶೇಷತೆ ಅಷ್ಟೇ ಅಲ್ಲ, ನಿಜವಾಗಿ ನಮಗೆ ಶಾಂತಿ ನೆಮ್ಮದಿ ಕೊಡುವುದಷ್ಟೇ ಅಲ್ಲ, ನಿಜವಾಗಿಯೂ ಆ ಪ್ರಪಂಚದ ಹಿಂದಿರುವಂತಹ ಒಂದು ದೈವಿಕ ಚೈತನ್ಯದ ಶಕ್ತಿಗೆ ನಮ್ಮ ಭಾವನೆಗಳು ಹೋಗಿ ತಲುಪುತ್ತೆ. ಆದ್ರಿಂದ ಅಲ್ಲಿಂದ ನಮ್ಗೆ ರಿಯಾಕ್ಷನ್ ಬರುತ್ತೆ. ನಾವು ನಮ್ಮ ಕಲ್ಪನೆಗೋಸ್ಕರ ಅಷ್ಟೇ ಭಗವಂತನಿಗೆ ಪೂಜೆ ಮಾಡುವುದಲ್ಲ, ಭಗವಂತನ ಜೊತೆಗೆ ಸಂಬಂಧವನ್ನ ಬೆಳೆಸಿಕೊಳ್ಳಲಿಕ್ಕೋಸ್ಕರ ರೆಗ್ಯುಲರ್ ಆಗಿ ಪ್ರತಿ ದಿವಸ ಪೂಜೆ ಮಾಡೋದು ಬಹಳ ಅವಶ್ಯಕ. ಅಂದ್ರೆ ಸ್ವಲ್ಪ ಹೊತ್ತಾದ್ರೂ ನಾವು ದೇವರ ಜೊತೆಗೆ ಇರೋದಕ್ಕೊಂದು ಅವಕಾಶವನ್ನು ಮಾಡಿಕೊಂಡಾಗಾಯ್ತು. 24 ಗಂಟೆ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಎಲ್ಲೆಲ್ಲಿಯೋ ಯಾವ್ಯಾವ್ದೋ ವಿಷಯ ವಸ್ತುಗಳಲ್ಲಿ ಮಗ್ನರಾಗಿರ್ತೀವಿ. ಸ್ವಲ್ಪ ಹೊತ್ತಾದ್ರೂ ಆ ಪೂಜೆಯಲ್ಲಿದ್ರೆ ಭಗವಂತನ ಜೊತೆಗಿದ್ದ ಹಾಗೆ. ಮತ್ತೆ ಪೂಜೆಗೆ ವಿಶೇಷತೆ ಏನಪ್ಪಾ ಅಂದ್ರೆ, ನಾವೆಲ್ಲ ಯೋಗಿಗಳಲ್ಲ. ಅಂದ್ರೆ ಯಾವಾಗ್ಲೂ ಶರೀರವನ್ನ ನಿಶ್ಚಲವಾಗಿ ಇಟ್ಕೊಂಡು ಕುತ್ಕೊಂಡ್ಬಿಟ್ಟು ಈ ಶರೀರ ಬಿದ್ದು ಹೋದ್ರೆ ಹೋಗ್ಲಿ ಅಂತ ಬುದ್ಧನ ತರಹ ಕೂತ್ಕೊಳ್ಳುವಂತಹ ಮಹಾತ್ಮರೇನ ಅಲ್ಲದೆ ಇದ್ದಿದ್ರಿಂದ ನಾವು ಪ್ರತಿ ದಿವಸ ಕರ್ಮದಲ್ಲಿ ಜೀವನ ಮಾಡ್ತಾ ಇದ್ದೇವೆ. ಅಂದ್ರೆ ಈ ಶರೀರವನ್ನ ಬಳಸಿಕೊಂಡು ನಾವು ಜೀವನವನ್ನ ಮಾಡ್ತಾ ಇದ್ದೇವೆ. ಅಂದ್ರೆ ಈ ಶರೀರದಿಂದ ಕೆಲಸ ಮಾಡೋದು, ಊಟ ತಿಂಡಿ ಇತ್ಯಾದಿಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಅಂದ್ರೆ ನಮಗೆ ನಮ್ಮ ಐಡೆಂಟಿಟಿ ಆ ಶರೀರದ ಜೊತೆಗೆ ತುಂಬಾ ಡೀಪ್ ಆಗಿ ಗುರುತಿಸಿಕೊಂಡ್ಬಿಟ್ಟಿದ್ದೀವಿ. ಆದ್ರಿಂದ ನಾವು ನಮ್ಮ ಐಡೆಂಟಿಟಿಯನ್ನ ಎಲ್ಲಿಂದ ಗುರುತಿಸ್ಕೊಂಡಿದ್ದೀವೋ ಅದೇ ಶರೀರವನ್ನ ಬಳಸಿ ಭಗವಂತನ ಪೂಜೆ ಮಾಡಿದ್ರೆ ಅದು ನಿಜವಾಗಿಯೂ ಒಂದು ಭಾವನೆಯಾಗದೆ ವಾಸ್ತವವಾಗುತ್ತೆ. ಕಣ್ಮುಚ್ಕೊಂಡು ಮಾನಸಿಕ ಪೂಜೆ ಮಾಡುವುದಕ್ಕಿಂತ, ಯಾಕೆಂದ್ರೆ ನಾವು ಶರೀರದ ಜೊತೆಗೆ ಜಾಸ್ತಿ ಐಡೆಂಟಿಫೈ ಮಾಡ್ಕೊಂಡಿದ್ದಾಗ ಮಾನಸಿಕ ಪೂಜೆಗೆ ಬೆಲೆ ಕಡಿಮೆ. ಯೋಗಿಗಳಿಗಾದ್ರೆ ಮಾನಸಿಕ ಪೂಜೆಗೆ ತುಂಬಾ ಮಹತ್ವ ಇರುತ್ತೆ. ಯಾಕೆಂದ್ರೆ ಅವರು ಈ ಶರೀರಕ್ಕಿಂತ ಅತೀತವಾಗಿಯೇ ತಮ್ಮನ್ನು ಗುರುತಿಸಿಕೊಂಡಿರ್ತಾರೆ. ಅದರಿಂದ ನಾವು ಪ್ರತಿ ದಿವಸ ಸ್ವಲ್ಪ ಹೊತ್ತಾದ್ರೂ ದೇವ್ರ ಜೊತೆಗೆ ಪೂಜೆ ಮಾಡುವುದರಿಂದ ಖಂಡಿತ ನಮ್ಮ ಶಕ್ತಿ ಜಾಸ್ತಿ ಆಗತ್ತೆ. ಜೊತೆಗೆ ಲಾಂಗ್ ಟರ್ಮ್ ಅಲ್ಲಿ ನಾವು ಇದನ್ನ ಮಾಡ್ತಾ ಬಂದ್ರೆ ಆ ಒಂದು ದಿವ್ಯ ಶಕ್ತಿಯ ಆಶೀರ್ವಾದ ನಮ್ಗೆ ತುಂಬಾ ಕನೆಕ್ಟ್ ಆಗತ್ತೆ. ವರದಹಳ್ಳಿಯ ಶ್ರೀಧರ ಸ್ವಾಮಿಗಳು ಒಂದು ಮಾತು ಹೇಳ್ತಿದ್ರಂತೆ, ನೀವು ಪ್ರತಿ ದಿವಸ ಏನ್ ಆರಾಧನೆ ಮಾಡ್ತೀರಿ ಆ ಎಲ್ಲ ಆರಾಧನೆ ರೆಕಾರ್ಡ್ ಆಗತ್ತೆ, ಅಂದ್ರೆ ದಾಖಲೆ ಆಗತ್ತೆ ಅಂತ. ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ, ಎಲ್ಲದೂ ಸೇರಿ ನಮಗೆ ಪ್ರತಿಫಲವನ್ನ ಕೊಡುತ್ತೆ ಅಂತ ಹೇಳಿ. ನನಗೆ ಅದು ಕೇಳಿದಾಗ ತುಂಬಾ ಇಷ್ಟ ಅನ್ನಿಸ್ತು. ಮಹಾತ್ಮರ ಬಾಯಿಂದ ಅಂತ ಮಾತು ಕೇಳಿದಾಗ ನಮ್ಮ ಶ್ರದ್ಧೆಯನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಇನ್ನೂ ಹೆಚ್ಚು ಪ್ರಯೋಜನವಾಗುತ್ತೆ. ಸೊ ಹಾಗಾಗಿ ನನ್ಗೆ ನನ್ನ ಸೂಚನೆ ಏನಂದ್ರೆ, ನೀವು ಯಾರೆಲ್ಲ ದೇವ್ರ ಪೂಜೆ ಮಾಡ್ತಾ ಇದ್ದೀರಿ ಅವರು ಇನ್ನಷ್ಟು ಶ್ರದ್ಧಾ ಭಕ್ತಿಯಿಂದ ಮಾಡಿ. ಸಾಧ್ಯವಾದ್ರೆ ಆ ವಿಷಯದಲ್ಲಿ ನಿಮ್ಗೆ ಏನಾದ್ರೂ ಅಧಿಕೃತವಾಗಿ ಸ್ವಲ್ಪ ಮಾರ್ಗದರ್ಶನ ಪಡ್ಕೊಳ್ಳೋದಕ್ಕೆ ಸಾಧ್ಯವಾದ್ರೆ ಕೆಲವು ಪುಸ್ತಕಗಳಲ್ಲಿ ಯಾವ್ಯಾವ ಶ್ಲೋಕಗಳಿಂದ ಪೂಜೆ ಮಾಡಬಹುದು ಅಂತದ್ದೆಲ್ಲ ಸಾಧ್ಯತೆ ಇದ್ರೆ ಅದನ್ನು ಕೂಡ, ನಾನ್ ಸದ್ಯ ಯಾವ ಪುಸ್ತಕ ನೋಡಿಲ್ಲ, ಇದೆ ಪ್ರಿಸ್ಕ್ರೈಬ್ ಮಾಡ್ತಿದ್ದೆ, ಅಂಥದ್ದನ್ನೆಲ್ಲ ನೀವು ಅಧ್ಯಯನ ಮಾಡಿನೂ ಮಾಡಬಹುದು. ಆದ್ರೆ ಅದಕ್ಕಿಂತ ಮುಖ್ಯವಾಗಿದ್ದು ನಾವೆಷ್ಟು ಇನ್ವಾಲ್ವ್ಮೆಂಟ್ ಇಂದ ಪೂರ್ಣ ಬದ್ಧತೆಯಿಂದ ಮಾಡ್ತೀವಿ ಅನ್ನೋದು ತುಂಬಾ ಮುಖ್ಯ. ಆಮೇಲೆ ನೀವು ಅಕಸ್ಮಾತ್ ಪೂಜೆ ಮಾಡುವವರು ಅಲ್ಲದೆ ಇದ್ರೆ ಶುರು ಮಾಡಿದ್ರೆ ಬಹಳ ಒಳ್ಳೇದು ಅಂತ ನನ್ಗೆ ಅನ್ನಿಸಿಕೆ. Thank you. So ಇವತ್ತು ನನಗೆ ಈ ವಿಷಯವನ್ನು ನಿಮ್ ಜೊತೆ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಮಾಡಿದೆ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನನ್ನ ಯೋಗ ನಿದ್ರಾಭ್ಯಾಸ ತರಗತಿಗಳಲ್ಲೆಲ್ಲ ಭಾಗವಹಿಸ್ಬೇಕಂದ್ರೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಇದೆ, ಅದರಿಂದ ನನ್ನ ಕಾರ್ಯಾಗಾರಗಳು ಕೂಡ ಭಾಗವಹಿಸಿ. ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ದಯವಿಟ್ಟು ಕಾಮೆಂಟ್ ಮಾಡಿ. ಧನ್ಯವಾದ.